ನೀವು ಎಷ್ಟೋ ರೀತಿಯಾದ ಹೂವುಗಳನ್ನು ದೇವರಿಗೆ ಅರ್ಪಿಸಿರುತ್ತೀರಿ. ಆದರೆ ಈಗ ನಾನು ಹೇಳುವಂತ ಹೂವನ್ನು ಎಂದಾದರೂ ಅರ್ಪಿಸಿದ್ದೀರಾ? ಆ ಹೂವು ಯಾವುದು? ಶ್ರೀ ಮಹಾವಿಷ್ಣುವಿಗೆ ಪ್ರಿಯವಾದ ಪುಷ್ಪ ಯಾವುದು? ಅಹಿಂಸಾ ಪ್ರಥಮಂ ಪುಷ್ಪಂ, ಪುಷ್ಪಂ ಇಂದ್ರಿಯ ನಿಗ್ರಹಂ, ಸರ್ವಭೂತ ದಯಾ ಪುಷ್ಪಂ, ಕ್ಷಮಾ ಪುಷ್ಪಂ ವಿಶೇಷತಃ, ಶಾಂತಿ ಪುಷ್ಪಂ ತಪಃ ಪುಷ್ಪಂ, ಧ್ಯಾನ ಪುಷ್ಪಂ ತದೈವ ಚ, ಸತ್ಯಮಷ್ಟ ವಿಧಂ ಪುಷ್ಪಂ ವಿಷ್ಣೋಃ ಪ್ರೀತಿಕರಂ ಭವೇತ್. ಅಂದರೆ ಅರ್ಥ, ಶ್ರೀ ಮಹಾವಿಷ್ಣುವಿಗೆ ಕಣ್ಣಿಗೆ ಕಾಣಿಸುವ ಯಾವ ಹೂವು ಕೂಡ ಇಷ್ಟ ಇರುವುದಿಲ್ಲ. ಅಷ್ಟಮಿದ ಹೂವುಗಳು ಅಂದರೇನೆ ತುಂಬಾ ಇಷ್ಟ. ಮಹಾವಿಷ್ಣುವಿಗೆ ಪ್ರಿಯವಾದ ಈ ಎಂಟು ಪುಷ್ಪಗಳ ಬಗ್ಗೆ ಈಗ ನಾವು ತಿಳಿಯೋಣ. ಮೊದಲನೆಯದು ಅಹಿಂಸಾ ಪುಷ್ಪ, ಹಿಂಸೆ ಮಾಡದೇ ಇರುವುದು. ಎರಡನೆಯದು ಇಂದ್ರಿಯ ನಿಗ್ರಹ ಪುಷ್ಪಂ, ಮನಸ್ಸನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುವುದು, ನಮ್ಮ ಕೋರಿಕೆಗಳು ಬಯಕೆಗಳನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುವುದು. ಮೂರನೆಯದು ದಯಾಪುಷ್ಪ, ಎಲ್ಲರ ಮೇಲೆ ಪ್ರೀತಿ ದಯೆ ಇರುವುದು, ಎಲ್ಲ ಜೀವಿಗಳ ಪರ ಒಲವು ತೋರಿಸುವುದು. ನಾಲ್ಕನೆಯದು ಕ್ಷಮಾಪುಷ್ಪ, ಅಂದರೆ ಕ್ಷಮಿಸುವ ಗುಣ ಇರುವುದು, ಕೆಟ್ಟದ್ದು ಮಾಡಿದವರನ್ನು ಕೂಡ ಕ್ಷಮಿಸುವ ಗುಣ ಇರಬೇಕು. ಐದನೆಯದು ಧ್ಯಾನ ಪುಷ್ಪ, ಧ್ಯಾನ ಮಾಡಬೇಕು, ಆಗಲೇ ಭಗವಂತನಿಗೆ ನಾವು ಹತ್ತಿರವಾಗುತ್ತೇವೆ, ಅಂದರೆ ಮೌನ ತಪಸ್ಸು ಮುಂತಾದವು. ಆರನೆಯದು ದಾನ ಪುಷ್ಪ, ದಾನ ಮಾಡುವ ಮನಸ್ಸು ಇರುವುದು, ಸಂದರ್ಭ ಬಂದಾಗ ತಪ್ಪದೆ ಪ್ರತಿಯೊಬ್ಬರೂ ದಾನ ಮಾಡಬೇಕು. ಏಳನೆಯದು ಯೋಗ ಪುಷ್ಪ, ಒಳ್ಳೆಯದು ಕೆಟ್ಟದ್ದು ಏನೇ ನಡೆದರೂ ಕೂಡ ದೇವರ ಸಂಕಲ್ಪದಿಂದಲೇ ನಡೆಯುತ್ತಿದೆ ಎಂಬ ಯೋಗ ಭಾವನೆ ಹೊಂದಿರುವುದು. ಎಂಟನೆಯದು ಸತ್ಯಪುಷ್ಪ, ಹೊರಗೊಂದು ಒಳಗೊಂದು ಇಲ್ಲದೆ ನಿಜಾಯಿತಿಯಿಂದ ಇರಬೇಕು, ಸತ್ವ ಸತ್ಕ್ರಿಯೆ ಸಚ್ಚಿತ್ ಹೊಂದಿರುವುದು, ಪ್ರತಿದಿನ ಸತ್ಯಾನ್ವೇಷಣೆಗಾಗಿ ಪ್ರಯತ್ನಿಸುತ್ತಿರಬೇಕು. ಈ ಎಂಟು ಪುಷ್ಪಗಳಿಂದ ಆರಾಧಿಸಿದರೆ ತಪ್ಪದೆ ಶ್ರೀ ಮಹಾವಿಷ್ಣು ಅನುಗ್ರಹಿಸುತ್ತಾರೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.